ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ನಂದೀಶ್ ಗೆಳೆಯರ ಬಳಗದ ವತಿಯಿಂದ ಚಾಮರಾಜನಗರ ಜಿಲ್ಲೆಯ ನೂತನ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಕೊಳ್ಳೇಗಾಲ ಪಟ್ಟಣದ ವೆಂಕಟೇಶ್ವರ ಮಹಲ್ನಲ್ಲಿ ನಂದೀಶ್ ಗೆಳೆಯರ ಬಳಗ ಕೊಳ್ಳೇಗಾಲ ವತಿಯಿಂದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚಾಮರಾಜನಗರ ಜಿಲ್ಲೆಯ ನೂತನ ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ನೂತನ ಜಿಲ್ಲಾಧ್ಯಕ್ಷರಾದ ನಂದೀಶ್ ರವರು ಮಾತನಾಡಿ, ನನ್ನನ್ನು ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ ಮತ್ತು ನನ್ನ ಜಿಲ್ಲೆಯಲ್ಲಿ ನನ್ನ ವೀರಶೈವ ಲಿಂಗಾಯತರ ಏನೇ ಸಮಸ್ಯೆ ಇದ್ದರೂ ನಾನು ಖಂಡಿತ ಸಮಸ್ಯೆಗೆ ಭಾಗಿಯಾಗಿ ಸಮಾಜದ ಏಳಿಗೆಗಾಗಿ ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ಇದೇ ವೇಳೆ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಮಹದೇಶ್ವರ ಬೆಟ್ಟದ ಸಾಲೂರು ಮಠದ ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಮಾತನಾಡಿ, ನಮ್ಮ ಸಮಾಜದವರು ಎಲ್ಲರೂ ಒಂದಾಗಿ ಸಮಾಜದ ಏಳಿಗೆಗಾಗಿ ಶ್ರಮಿಸಬೇಕು. ನಮ್ಮ ಜನಾಂಗದವರು ಶೈಕ್ಷಣಿಕವಾಗಿ, ಆರೋಗ್ಯ, ಆರ್ಥಿಕವಾಗಿ ಬೆಳೆಯಲು ಎಲ್ಲರೂ ಒಗ್ಗೂಡಬೇಕೆಂದು ತಿಳಿಸಿದರು.
ತಮಿಳುನಾಡಿನ ಈರೋಡು ಪ್ರಾಂತ್ಯಕ್ಕೆ ಬರ್ತಾರೆ. ಒಂದು 150 ಕುಟುಂಬಗಳಿವೆ ಈರೋಡಲ್ಲಿ. ರಾಜಸ್ಥಾನದ ಒಂದು ಮೂಲ ಮಕ್ಕಳವರು. ಅವರ 150 ಕುಟುಂಬಗಳು ಈರೋಡಲ್ಲಿ ವಾಸಿಸಿವೆ. ಅವರು ಕಳೆದ ಒಂದು 2-3 ತಿಂಗಳಿಂದ ನಮ್ಮ ಬಳಿ ಬಂದರು. ಸಂಜೆ ಒಂದು 9, 9:30 ಆಗ್ಬಿಟ್ಟಿತ್ತು ಸಮಯ. ಬಂದಂತ ಸಂದರ್ಭದಲ್ಲಿ ಅವರು ಹೇಳಿದ್ರು,
ಎಂದು ಸಮಾಜವನ್ನ ಸೇವೆಯನ್ನ ಮಾಡ್ತೇನೆ ಅಂತ ಈ ದಿನ ನಾನು ಆಜ್ಞೆ ಮಾಡ್ತಾ ಇದ್ದೇನೆ. ಯಾರೇ ಯಾವುದೇ ಮೂಲೆಯಲ್ಲಿ ನನ್ನ ಸಮಾಜದ ಬಂಧುಗಳಿಗೆ ಏನೇ ತೊಂದರೆ ಆಗದೆ, ತೊಂದರೆ ಆದರೂ ಕೂಡ ನಾನು 1 ಅವರ್ ಅಥವಾ 2 ಅವರಲ್ಲಿ ಅಲ್ಲಿ ನಾನಿದ್ದು ಆ ಸಮಾಜದ ನೋವು, ಆ ಮನೆಯ ನೋವು ನನ್ನ ನೋವು ಎಂದು ನಾನು ಆ ಸಮಾಜದ ಬಾಂಧವರ ಜೊತೆಗೆ, ಆ ಸಮಾಜದ ಕುಟುಂಬದ ಜೊತೆಗೆ, ಆ ಮನೆಯವರ ಜೊತೆಗೆ ನಾನು ಇರ್ತೇನೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಂಧುಗಳೇ, ನನ್ನ ಸಮಾಜದ ಮುಖಂಡರುಗಳೇ ಹಾಗೂ ಯುವಕರೇ, ಅಮ್ಮ ಹೇಳಿದ್ರು ನಾವು ಒಗ್ಗೂಡ್ಬೇಕಾಗಿದೆ ಅಂತ. ಸತ್ಯವಾದ ಮಾತು ಇದು. ನಾವು ಒಗ್ಗೂಟಾಗಿದ್ದೀವಿ. ಆದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿ.